ಅಭೂಚ್ಚ ದೈತ್ಯ ದೋಷಿತ ಮತಿರ್ದಿವಾಕರಾತ್ಮನಃ ಅಂತ ಹೇಳಿದ್ರೆ, ಹೇಗೆ ಒಬ್ಬ ಬುದ್ಧಿ ಸ್ಥಿಮಿತ ಇರುವಂತಹ ವ್ಯಕ್ತಿಯ ಬುದ್ಧಿ ಪಿಶಾಚಿಗಳ ಆವೇಶದಿಂದ ಅಥವಾ ಇನ್ಯಾವುದೋ ದುಷ್ಟ ನೆಗೆಟಿವ್ ವೈಬ್ರೇಷನ್ಗಳ
ಬರೀ ಆಡಿಯೋ ಮಾಡ್ಬೇಡಿ ಆಚಾರ್ಯ.
ಸರಿ ಸರಿ, ಇದರಿಂದಾಗಿ ಆ ವ್ಯಕ್ತಿಗಳ ಬುದ್ಧಿ ಕೆಡುತ್ತೋ
ಕೇಳಿಸ್ತದೆ.
ಅದೇ ರೀತಿಯಾಗಿ ಇಲ್ಲೂ ಕೂಡ ಏನಾಯ್ತು, ಕರ್ಣ ಒಬ್ಬ ದೇವತೆ ಸೂರ್ಯ, ಆದರೂ ಕೂಡ ಅವನಿಗೆ ಬುದ್ಧಿ ಕೆಡ್ತು ಅಂತ ಹೇಳ್ತಾ ಇದ್ದಾರೆ. ಕೆಡ್ಲಿಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಆ ಸಹಸ್ರ ವರ್ಮ ನಿವಾತ ಕವಚ ಎನ್ನುವಂತಹ ಒಬ್ಬ ರಾಕ್ಷಸನ ಆವೇಶ. ಹಾಗಾಗಿ ಅಭೂತ್ಯ ದೈತ್ಯ ದೂಷಿತ ಮತಿರ್ದಿವಾಕರಾತ್ಮನಃ, ದಿವಾಕರ ಅಂತ ಹೇಳಿದ್ರೆ ಸೂರ್ಯ, ಸೂರ್ಯನ ಮಗನಾದಂತಹ ಈ ಕರ್ಣನ ಬುದ್ಧಿಯು ಕೂಡ ಕೆಟ್ಟಿತು. ಯಾಕೆ ಕೆಟ್ಟಿತು ಅಂತ ಹೇಳಿದ್ರೆ ದೈತ್ಯ ದೂಷಿತ, ದೈತ್ಯನ ಆವೇಶ ಆಗಿತ್ತು, ಅದರಿಂದಾಗಿ ಕರ್ಣನ ಬುದ್ಧಿಯು ಕೂಡ ಕೆಟ್ಟಿತು. ಅದರಿಂದಾಗಿ ಮುಂದೆ ಅವನು ಆ ದುರ್ಯೋಧನನ ಒಟ್ಟಿಗೆ ಸೇರಿಕೊಂಡು ತನ್ನ ಅಣ್ಣ ತಮ್ಮಂದಿರ ವಿರುದ್ಧವೇನೆ, ಅರ್ಥಾತ್ ಪಾಂಡವರ ವಿರುದ್ಧವೇನೆ ಹೋರಾಡುವಂತ ಒಂದು ಕೆಟ್ಟ ಬುದ್ಧಿಯನ್ನು ಮಾಡಿದ. ಅದಕ್ಕೆ ಮೂಲ ಕಾರಣ ಇಷ್ಟು, ಒಳಗಿದ್ದಂತಹ ಸಹಸ್ರವರ್ಮನ ಒಂದು ಆವೇಶದಿಂದಾಗಿ ಅವನು ಈ ರೀತಿಯಾಗಿ ಮಾಡಿದ ಹೊರತು ಸ್ವತಃ ಅವನು ದುಷ್ಟ ವ್ಯಕ್ತಿಯಲ್ಲ ಅನ್ನುವಂತ ಒಂದು ನಿರ್ಣಯವನ್ನ ಆಚಾರ್ಯರು ನಮಗೆ ಇಲ್ಲಿ ಕೊಡ್ತಾ ಇದ್ದಾರೆ. ಮುಂದಿನ ಶ್ಲೋಕ, ತಥಾಪಿ ರಾಮಸೇವನಾತ್
ತಥಾಪಿ ರಾಮಸೇವನಾತ್
ಹರೇಶ್ಚ ಸನ್ನಿಧಾನಯುಕ್ ಸುದರ್ಶನೀಯ ಕರ್ಣತಃ ಸಕರ್ಣ ನಾಮಕೋ ಅಭೂತ್, ಸಕರ್ಣ ನಾಮಕೋ ಭವತ್. ಪದಚ್ಛೇದ. ತಥಾ ಅಪಿ ರಾಮಸೇವನಾತ್ ಹರೇಃ ಚ ಸನ್ನಿಧಾನಯುಕ್ ಸುದರ್ಶನೀಯ ಕರ್ಣತಃ ಸಹ ಕರ್ಣನಾಮಕಃ ಅಭವತ್. ಸರಿ, ಹಾಗಾದ್ರೆ ಅವನು ಒಳ್ಳೆ ಗುಣಗಳೇ ಇದ್ದಿಲ್ವಾ, ಒಳ್ಳೆ ವ್ಯಕ್ತಿನೇ ಅಲ್ವಾ ಅವನು ಕರ್ಣ ಅಂತ ಹೇಳಿದ್ರೆ ಅದಕ್ಕೆ ಹೇಳ್ತಾ ಇದ್ದಾರೆ, ತಥಾಪಿ ರಾಮಸೇವನಾಥ್, ಹಿಂದೆ ಅರ್ಥಾತ್ 24ನೇ ತ್ರೇತೆಯಲ್ಲಿ ರಾಮದೇವರ ವಿಶೇಷವಾದಂತಹ ಸೇವೆಯನ್ನು ಮಾಡಿದ್ದ. ಸುಗ್ರೀವನಾಗಿ ಹುಟ್ಟಿದಾಗ ಆ ಸೀತಾನ್ವೇಷಣಾ ಕಾರ್ಯದಲ್ಲಿ ಆಗಲಿ, ಯುದ್ಧದಲ್ಲಿ ಆಗಲಿ, ಅದರ ಅನಂತರವೂ ಆಗಲಿ, ಒಟ್ಟಿನಲ್ಲಿ ಚೆನ್ನಾಗಿ ರಾಮದೇವರ ಸೇವೆಯನ್ನ ಮಾಡಿದ್ದ. ಆದ್ದರಿಂದಾಗಿ ಏನಾಗಿತ್ತು ಅಲ್ಲಿ, ರಾಮಸೇವನಾಥ, ರಾಮದೇವರ ಸೇವೆಯನ್ನು ಮಾಡಿದ್ರಿಂದಾಗಿ ಹರೇಶ್ಚ ಸನ್ನಿಧಾನಯುಕ್ಕು, ಅವನಲ್ಲಿ ಒಳ್ಳೆ ಪರಮಾತ್ಮನ ಸನ್ನಿಧಾನವೂ ಇತ್ತು.
ಈ ಕಡೆ ಇಂದ್ರ ಸಾಕ್ಷಾತ್, ಸಾರಿ ಸೂರ್ಯ, ಸಾಕ್ಷಾತ್ ಸೂರ್ಯ, ಜೊತೆಗೆ ಸಹಸ್ರವರ್ಮನ ಆವೇಶ, ಪರಮಾತ್ಮನ ವಿಶೇಷವಾದಂಥ ಸನ್ನಿಧಾನವೂ ಇತ್ತು. ಹಾಗಾಗಿ ಅವನು ಕೆಲವೊಂದು ಸಲ ದುಷ್ಟ ಪ್ರವೃತ್ತಿಗಳನ್ನು ಮಾಡ್ತಾ ಇದ್ದ, ಸಹಜವಾಗಿ ಕೆಲವೊಂದು ಸಲ ಒಳ್ಳೆಯ ಪ್ರವೃತ್ತಿಗಳನ್ನು ಮಾಡ್ತಾ ಇದ್ದ, ಒಳ್ಳೆ ದಾನಿ ಎಲ್ಲ ಆಗಿದ್ದ ಅಂತ ಕೇಳ್ತೇವೆ. ಹೀಗೆ ಅವನಲ್ಲಿ ಯಾರ್ಯಾರ ಸನ್ನಿಧಾನ ಇತ್ತು, ಯಾರ್ಯಾರ ಆವೇಶ ಇತ್ತು ಅಂತ ಆಚಾರ್ಯ ತಿಳಿಸ್ತಾ ಇದ್ದಾರೆ. ಹಾಗೆ ಅವನಿಗೆ ಕರ್ಣ ಅಂತ ನಾಮಕರಣ ಮಾಡಿದ್ರು. ಕರ್ಣ ಅಂತ ಹೇಳಿ ಸಂಸ್ಕೃತದಲ್ಲಿ ಕಿವಿ ಅಂತ. ಕಿವಿ ಅಂತ ನಾಮಕರಣ ನಮ್ಗೆ ಆಶ್ಚರ್ಯ ಅನ್ಸುತ್ತೆ. ಆದ್ರೆ ಯಾಕೆ ಅವನಿಗೆ ಆ ರೀತಿ ಮಾಡಿದ್ರು ಅಂತ ಹೇಳಿದ್ರೆ, ಸುದರ್ಶನೀಯ ಕರ್ಣತಃ, ಅವನ ಕಿವಿಗಳು ತುಂಬಾ ಸುಂದರವಾಗಿದ್ದು ಅಂತೆ, ಒಳ್ಳೆ ಸುಂದರವಾದಂತಹ ಕಿವಿಗಳು. ಯಾಕೆಂದ್ರೆ ಒಂದು ಕಿವಿಗಳೇ ಸುಂದರ, ಈ ಜೊತೆಗೆ ಕರ್ಣಕುಂಡಲಗಳ ಜೊತೆಗೇನೆ ಹುಟ್ಟಿದ್ದ. ಕಿವಿ ಯಾವಾಗ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿದ್ರೆ, ಅದಕ್ಕೊಂದೇನು ಆಭರಣ ಇಟ್ಕೊಂಡಾಗ ಸಹಜವಾಗಿ ಕಿವಿ ಇನ್ನಷ್ಟು ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಈ ಕರ್ಣನಿಗೂ ಕೂಡ ಆಗಿತ್ತು. ಹಾಗಾಗಿ ಅವನಿಗೆ ಕರ್ಣ ಅಂತನೇನೆ ನಾಮಕರಣ ಮಾಡಿದರು. ಸಹ ಕರ್ಣನಾಮಕಃ ಅಭವತ್ ಅಂತ ಆ ಕುಂತಿಯ ಮೊದಲ ಮಗ, ಬಾಲ್ಯ ಕನ್ಯಾವಸ್ಥೆಯಲ್ಲಿ ಹುಟ್ಟಿದಂತಹ ಮಗನಿಗೆ ಕರ್ಣ ಎಂಬುದಾಗಿ ನಾಮಕರಣವನ್ನು ಮಾಡಿದರು ಅಂತ ತಿಳಿಸ್ತಾ ಇದ್ದಾರೆ. ನಾಮಕರಣ ಅಂತ ಹೇಳಿ ಮತ್ತೇನೋ ದೀರ್ಘಾವಧಿ ಅದೆಲ್ಲ ಅಲ್ಲ, ಆ ಸಂದರ್ಭ, ಮಗು ಹುಟ್ಟಿತು, ಕರ್ಣ ಅಂತ ಕರೆದ್ರು, ಜೊತೆಗೆ ಮುಂದೆ ಬಿಟ್ಟೇ ಬಿಟ್ರು ಆ ಮಗುವನ್ನ. ಹೇಗೆ ಬಿಟ್ರು ಅಂತ ತಿಳಿಸ್ತಾ ಇದ್ದಾರೆ. ಸರತ್ನ ಪೂರ್ಣ ಮಂಜೂಷಾ ಗತೋ ವಿಸರ್ಜಿತೋ ಜಲೇ ಜನಾಪವಾದ ಭೀತಿತಃ ತಯಾ ಯಮಸ್ವಸುರ್ಧೃತಂ. ಪದಚ್ಛೇದ. ಸಹ ರತ್ನಪೂರ್ಣ ಮಂಜೂಷಾಗತಃ ವಿಸರ್ಜಿತಃ ಜಲೆ ಜನಾಪವಾದ ಭೀತಿತಃ ಯಮಸ್ವಸುಹು ಧೃತಂ. ಸರಿ, ಏನ್ ಮಾಡಿದ್ಲು ಕುಂತಿ? ಇದು ಕುಂತಿಗೆ ಸೂರ್ಯನಿಗೆ ಜಾಸ್ತಿ ಅಂತ ಹೇಳಿದ್ರೆ ಅವಳ ಒಂದು ಇಬ್ಬರು ಸೇವಕಿಯರು, ಇದು ರಾಜಕುಮಾರಿ, ಅವ್ರಿಗೆ ಗೊತ್ತಿರುವಂತ ವಿಚಾರ, ಉಳಿದ ಬೇರೆ ಯಾರಿಗೂ ಕೂಡ ಗೊತ್ತಿರುವಂತ ಸಾಧ್ಯತೆ ಇಲ್ಲ. ಹಾಗಾಗಿ ಜನಾಪವಾದ ಭೀತಿತಃ, ಕುಂತಿ ಇನ್ನು ಮದುವೆಯಾಗದ ಕನ್ಯೆ, ಈ ರೀತಿಯಾಗಿ ಇನ್ನು ಕನ್ಯಾವಸ್ಥೆಯಲ್ಲಿ ಮಗು ಹುಟ್ಟಿದ್ರೆ ಅದು ಜನಾಪವಾದ, ಲೋಕಾಪವಾದ.
ಹಾಗಾಗಿ ಕುಂತಿ ತಾನು ಹೆದರ್ತಾಳೆ, ಜನಾಪವಾದ ಭೀತಿತಃ, ಮುಂದೆ ನನಗೇನಾದ್ರು ಅಪವಾದ ಬರುತ್ತೆ, ನನಗೆ ಅದರಿಂದ ನನ್ನ ತಂದೆಗೆ, ಆ ಮೂಲಕ ನನ್ನ ರಾಜ್ಯಕ್ಕೆ ಕೆಟ್ಟ ಹೆಸರು ಬರುತ್ತೆ. ಹಾಗಾಗಿ ಅವಳು ಭೀತಿಯಿಂದ ಹೆದರಿಕೆಯಿಂದ ಏನ್ ಮಾಡಿದಳು, ವಿಚಾರ ಮಾಡಿದಳು. ಅವಳೇನು ಸಣ್ಣ ಹುಡುಗಿ ಅಂದ ತಕ್ಷಣ ಬುದ್ಧಿ ಸಣ್ಣದಿತ್ತು ಅಂತ ಅರ್ಥ ಅಲ್ಲ. ಅಂತ ಹೇಳಿದ್ರೆ ದೂರ್ವಾಸರಂತಹ ಮಹಾ ಕೋಪಿಷ್ಠರಾದಂತಹ ಋಷಿಗಳನ್ನ ಅಷ್ಟು ಚೆನ್ನಾಗಿ ಸೇವೆ ಮಾಡ್ಲಿಕ್ಕೆ ಒಂದು ಸಮರ್ಥಳಾಗಿದ್ರು ಅಂತ ಹೇಳಿದ್ರೆ ಒಂದು ಹಂತದ ಒಂದು ಬುದ್ಧಿ ಸ್ಥಿಮಿತ ಇರುವಂತಹ ಹೆಣ್ಣು, ಆದರೆ ಹುಡುಗಿ ಸಹಜವಾಗಿ. ಹಾಗಾಗಿ ಅವಳೇನ್ ಮಾಡಿದಳು, ರತ್ನಪೂರ್ಣ ಮಂಜೂಷಾಗತಃ, ಮಂಜೂಷ ಅಂತ ಹೇಳಿದ್ರೆ ಡಬ್ಬಿ, ಪೆಟ್ಟಿಗೆ ಅಂತ, ಒಂದು ಪೆಟ್ಟಿಗೆ ಅಂತ ತೆಗೆದುಕೊಂಡ್ಲು. ಅದರ ತುಂಬಾ ರತ್ನಪೂರ್ಣ, ರತ್ನ ಮುತ್ತು ಮುಂತಾದಂತಹ ಆಭರಣಗಳನ್ನ, ಒಳ್ಳೆ ಬೆಲೆ ಬಾಳುವ ವಸ್ತುಗಳನ್ನ ಅದರಲ್ಲಿ ಹಾಕ್ತಾಳೆ. ಹಾಕಿ ಅದರಲ್ಲಿ ಈ ಒಂದು ಕರ್ಣನನ್ನ ಇಡ್ತಾಳೆ. ಬಾಲ ಶಿಶು ಹುಡುಗನ ಶಿಶುವಾದಂತಹ ಕರ್ಣನನ್ನ ಅದರಲ್ಲಿ ಇಟ್ಟು ಯಮಸ್ವಸುಹು, ಯಮಸ್ವಸು ಅಂತ ಹೇಳಿದ್ರೆ ಯಮುನಾ ನದಿ, ಯಮ ಅವನ ಸಹೋದರಿ ಯಮುನೆ, ಯಮ ಮತ್ತು ಯಮುನೆ, ಆ ಯಮುನಾ ನದಿಯ ನೀರಿನಲ್ಲಿ ವಿಸರ್ಜಿತ ಕರ್ಣನನ್ನ ಬಿಟ್ಟು ಬಿಟ್ಲು. ಹೀಗೆ ಆಗ ತಾನೇ ಹುಟ್ಟಿದಂತಹ ಶಿಶುವನ್ನ ಲೋಕಾಪವಾದದ ಒಂದು ಹೆದರಿಕೆಯಿಂದ ತಾನೇ ಮಾಡಿದಳು, ಅದರಲ್ಲಿ ಬಿಟ್ಟು ಬಿಟ್ಲು. ವಾಸ್ತವಿಕವಾಗಿ ಮಹಾಭಾರತದಲ್ಲಿ ಬರುತ್ತೆ. ಅವಳು, ನಾನು ಹಿಂದಿನ ಪಾಠದಲ್ಲಿ ನಾವು ನೋಡಿದಂತೆ ಕುಂತಿ ಅನೇಕ ರೀತಿಯಾಗಿ ಬೇಡ ಬೇಡ ಅಂತ ಪ್ರಾರ್ಥನೆ ಮಾಡ್ತಾಳೆ. ಆದರೆ ಸೂರ್ಯ ಹೇಳ್ತಾನೆ, ಇಲ್ಲ ಅದು ಮಂತಕರದಾಗಿದೆ, ಅದು ಆ ಕಾರ್ಯ ಆಗ್ಬೇಕು ಅಂತ. ಕೊನೆಗೆ ಒಂದು ಮಾತು ಹೇಳ್ತಾನೆ, ನಿನ್ನ ಕನ್ಯಾತ್ವ ಎಂಬುದು ಮತ್ತೆ ನಿನಗೆ ವಾಪಸ್ ಸಿಗುತ್ತೆ ಅಂತ ಹೇಳಿರ್ತಾನೆ. ಈ ರೀತಿಯಾಗಿ ಕುಂತಿ ಕನ್ಯಾವಸ್ಥೆಯಲ್ಲೇನೆ ಮಗುವನ್ನು ಪಡೆದುಕೊಂಡು, ಆದರೆ ತಾನು ಮೊದಲು ಹಡೆದಂತಹ ಮಗುವನ್ನ ಸಾಕುವಂತ ಸಂದರ್ಭ ಇರಲಿಲ್ಲ, ಹಾಗಾಗಿ ಯಮುನಾ ನದಿಯ ನೀರಿನಲ್ಲಿ ಅದನ್ನ ಬಿಟ್ಟು ಬಿಟ್ಲು ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಮಹಾಭಾರತದಲ್ಲಿರುವಂತಹ ವಾಕ್ಯ ಏನು ಅಂತ ಹೇಳಿದ್ರೆ, ಮಂಜೂಷಾ ತ್ವಶ ನದ್ಯಸ್ಥಾಹ ಯಯೌ ಚರ್ಮಣ್ವತೀಂ ನದೀಂ ಚರ್ಮಣ್ವತ್ಯಾಶ್ಚ ಯಮುನಾಂ ಗತೋ ಗಂಗಾಂ ಜಗಾಮಹ ಗಂಗಾಯ ಸೂತ ವಿಷಯಂ ಚಂಪಾಂ ಅಭ್ಯಾಗತ ಪುರೀಂ ಅಂತ ಅರಣ್ಯ ಪರ್ವದಲ್ಲಿ ಮಾತು ಬರುತ್ತೆ. ಅಲ್ಲಿ ಹೇಳ್ತಾರೆ, ಅಲ್ಲಿ ನೋಡಿದೆ ಮೂಲ ಮಹಾಭಾರತ ನೋಡಿದ್ರೆ ನಮಗೆ ಅರ್ಥ ಆಗೋದು ಚರ್ಮಣ್ವತಿ ಎನ್ನುವಂತ ನದಿಯಲ್ಲಿ ಬಿಟ್ರು ಅಂತ ನಮಗೆ ಅನ್ಸುತ್ತೆ, ಅಥವಾ ಅಶ್ವ ನದಿಯಲ್ಲಿ ಬಿಟ್ರು ಅಂತ ಅಲ್ಲಿ ಹೇಳ್ತಾರೆ. ಇಲ್ಲಿ ಆಚಾರ್ಯರು ನೋಡಿದ್ರೆ ಯಮಸ್ವಸುಧೃತಂ, ಯಮುನಾ ನದಿ ನೀರಲ್ಲಿ ಬಿಟ್ರು ಅಂತ ಹೇಳ್ತಾರೆ. ನಮಗೆ ಸಂದೇಹ ಬರುತ್ತೆ, ಅಶ್ವ ನದಿಯಲ್ಲಿ ಬಿಟ್ಲೋ, ಚರ್ಮಣ್ವತಿಯಲ್ಲಿ ಬಿಟ್ಲೋ, ಅಥವಾ ಯಮುನೆಯಲ್ಲಿ ಬಿಟ್ಲೋ ಅಂತ. ಅದಕ್ಕೆ ವ್ಯಾಖ್ಯಾನಕಾರರು ಹೇಳ್ತಾರೆ, ಅವಳು ಬಿಟ್ಟಿದ್ದು ಅಶ್ವನದಿಯಲ್ಲಿ ಏನೇ. ಅಶ್ವನದ್ಯ ಚರ್ಮಣ್ವತೀಂ ಪ್ರಾಪ್ತಃ, ಆ ಅಶ್ವನದಿ ಮುಂದೆ ಹೋಗಿ ಏನಾಗುತ್ತೆ, ಚರ್ಮಣ್ವತಿ ಎನ್ನುವಂತ ನದಿಯನ್ನ ಸೇರುತ್ತೆ. ಆ ಚರ್ಮಣ್ವತಿ ನದಿ ಮುಂದೆ ಏನಾಗುತ್ತೆ, ತತಃ ಯಮುನಾಂ ಪ್ರಾಪ್ತಃ, ಯಮುನಾ ನದಿಯನ್ನು ಮುಂದೆ ಸೇರುತ್ತೆ. ಮುಂದೆ ಯಮುನಾ ನದಿ ನಮಗೆಲ್ಲ ಗೊತ್ತೇ ಇರುವಂತೆ ಆ ಪ್ರಯಾಗದ ತ್ರಿವೇಣಿ ಸಂಗಮದಲ್ಲಿ ಗಂಗೆಯನ್ನು ಸೇರುತ್ತೆ. ಹಾಗಾಗಿ ಇಲ್ಲಿ ಏನ್ ಹೇಳಿದ್ರು, ಯಮುನೆ ಅಂತ ಹೇಳಿದ್ರು. ಯಾಕೆ ಅಂತ ಹೇಳಿದ್ರೆ ಯಮುನಾ ನದಿಯನ್ನು ಹೋಗಿ ಆ ನದಿ ಸೇರುತ್ತೆ, ಹಾಗಾಗಿ ಯಮುನೆ ನದಿ ಎಂಬುದಾಗಿ ಹೇಳಿದ್ರು ಅಂತ ಮಧುಸೂದನ ಭಿಕ್ಷುಗಳು ಅಂತ ವ್ಯಾಖ್ಯಾನ ಬರೆದಂತಹ ಜ್ಞಾನಿಗಳು ಅವರು ಆ ಒಂದು ವಿಚಾರವನ್ನ ಹೇಳ್ತಾರೆ. ಹಾಗಾಗಿ ಏನ್ ಮಾಡಿದ್ರು, ಯಮುನಾ ನದಿ ಅಂತ ಹೇಳಿದ್ರು. ಅದೇ ರೀತಿ ಸಹಜವಾಗಿ ಯಮಸ್ವಸುಹು ಧೃತಂ ಯಮಸ್ವಸುಹು ಜಲೆ ಅಂತ ಹೇಳಿದ್ದಾರೆ. ಹೀಗೆ ಯಮುನಾ ನದಿಯಲ್ಲಿ ನೀರೇ ಬಿಟ್ರು ಅಂತ ತಾತ್ಪರ್ಯ ಎಷ್ಟು. ಮುಂದೆ ಆ ನದಿ ಹೋಗಿ ಯಮುನೆಯನ್ನ ಸೇರುತ್ತೆ ಅಂತ. ಧೃತಂ ಅಂತ ಹೇಳಿದ್ರೆ ತಕ್ಷಣ ಅಂತ, ಅಂದ್ರೆ ಏನೋ ಮಗ ಹಾಗೆ ಹೀಗೆ ಅಂತ ಅತಿಯಾದಂತಹ ವ್ಯಾಮೋಹವನ್ನು ಬೆಳೆಸ್ಕೊಂಡು ಸಮಯ ಲೇಟ್ ಮಾಡ್ಲಿಲ್ಲ. ಆಯ್ತು, ಮಗು ಹುಟ್ಟಿದ, ಕರ್ಣ ಅಂತ ಕರೆದಳು, ಪೆಟ್ಟಿಗೆ ತುಂಬಿಸಿದಳು, ಬಿಟ್ಟೇ ಬಿಟ್ಲು. ಯಾಕೆಂತ ಪ್ರಧಾನ ಕಾರಣ ಜನ ಅಪವಾದ ಭೀತಿತಃ, ಲೋಕಾಪವಾದದ ಹೆದರಿಕೆಯಿಂದಾಗಿ ಮಗುವನ್ನ ಬಿಟ್ಟು ಬಿಟ್ಲು ಅಂತ ತಿಳಿಸ್ತಾ ಇದ್ದಾರೆ. ಇಷ್ಟ ಆಯ್ತು. ಇನ್ನ ಆ ಪೆಟ್ಟಿಗೆ ಎಲ್ಲಿ ಹೋಯ್ತು, ಮಗುವಿನ ಕತೆ ಏನಾಯ್ತು, ಅದನ್ನ ಎಲ್ಲ ಮುಂದೆ ತಿಳಿಸ್ತಾ ಇದ್ದಾರೆ. ನದೀ ಪ್ರವಾಹತೋ ಗತಂ ದದರ್ಶ ಸೂತನಂದನಃ ತಮಗ್ರಹೀತ್ ಸರತ್ನಕಂ ಚಕಾರ ಪುತ್ರಕಂ ನಿಜಂ. ಪದಚ್ಛೇದ. ನದೀ ಪ್ರವಾಹತಃ ಗತಂ ದದರ್ಶ ಸೂತನಂದನಃ ತಂ ಅಗ್ರಹೀತ್ ಸರತ್ನಕಂ ಚಕಾರ ಪುತ್ರಕಂ ನಿಜಂ. ಏನಾಯ್ತು? ನದಿ ಪ್ರವಾಹತ, ನದಿಗಳ ಪ್ರವಾಹದಲ್ಲಿ ಅಶ್ವನದಿ, ಚರ್ಮಣ್ವತಿ, ಯಮುನೆ ಅಂತ ಹೀಗೆ ಅರ್ಥ ಬರಿತಾ ಇದ್ಲು. ಹೀಗೆ ಆ ನದಿ ಪ್ರವಾಹದಲ್ಲಿ ಅರ್ಥಾತ್ ಯಮುನೆಯಲ್ಲಿ, ಬಹುಶಃ ಈ ಉದ್ದೇಶ ಈ ರೀತಿ ಇರ್ಬೋದು, ಅಂದ್ರೆ ಆ ಯಮುನೆಯಲ್ಲಿ ಆ ಮಗು ಆ ಇವನಿಗೆ ಸಿಕ್ಕಿರ್ಬೋದು, ಆ ಯಾರಿಗೆ ಮುಂದೆ ಸೂತನ ಮಗನಿಗೆ, ಅರ್ಥಾತ್ ರಥ ನಡೆಸುವಂತ ಒಬ್ಬ ವ್ಯಕ್ತಿಗೆ. ಹಾಗಾಗಿ ಆಚಾರ್ಯರು ಯಮುನೆ ಅಂತ ಹೇಳಿರ್ಬಹುದು. ಒಟ್ಟಿನಲ್ಲಿ ನದಿ ಪ್ರವಾಹತ, ನದಿಯ ಒಂದು ಪ್ರವಾಹದಲ್ಲಿ ಒಳ್ಳೆಯ ರತ್ನ ಮುತ್ತುಗಳು ತುಂಬಿದಂತಹ ಪೆಟ್ಟಿಗೆಯಲ್ಲಿ ಮಗು ತೇಲ್ಕೊಂಡು ಬರ್ತಾ ಇದೆ. ಆ ನದಿ ಪ್ರವಾಹದಲ್ಲಿ ಬಂದಂತಹ ಮಗುವನ್ನ ದದರ್ಶ ಸೂತನಂದನಃ, ಸೂತನಂದನಃ ಅಂತ ಹೇಳಿದ್ರೆ ಒಬ್ಬ ಸೂತನ ಮಗ. ಸೂತ ಅಂತ ಹೇಳಿದ್ರೆ ನಾವು ಹಿಂದೆನೆ ನೋಡಿದಂತೆ ಸೂತ ಅಂದ್ರೆ ರಥವನ್ನು ನಡೆಸುವಂತ ವ್ಯಕ್ತಿಗಳು. ಅಂತಹ ರಥವನ್ನು ನಡೆಸುವಂತ ಒಬ್ಬ ವ್ಯಕ್ತಿ ದದರ್ಶ ಅದನ್ನ ನೋಡಿದ, ನೋಡ್ತಾನೆ. ಅದರ ಮೇಲೆ ಮಹಾಭಾರತದಲ್ಲಿ ಹೇಳುವಂತೆ ಅದರಲ್ಲಿ ಬರ್ದಿತ್ತಂತೆ, ಅಂದ್ರೆ ಕರ್ಣಸ್ಯ ಮಂಜೂಷ, ಇದು ಕರ್ಣನ ಪೆಟ್ಟಿಗೆ ಅಂತ. ಅಂದ್ರೆ ಆಲ್ರೆಡಿ ನಾಮಕರಣ ಆಗಿಬಿಟ್ಟಿದೆ, ಪ್ರತ್ಯೇಕವಾಗಿ ನಾಮಕರಣವನ್ನು ಮಾಡುವಂತ ಅವಶ್ಯಕತೆ ಏನಿಲ್ಲ. ಹಾಗಾಗಿ ಆ ಪೆಟ್ಟಿಗೆಯನ್ನ ಆ ಸೂತರ ಮಗ ನೋಡ್ತಾನೆ. ಮಗ ಅಂತ ಒಬ್ಬ ದೊಡ್ಡ ವ್ಯಕ್ತಿ, ರಾಜನೇ ಆಗಿದ್ದ ಒಬ್ಬ ಸೂತನ ಮಗ ಅಂತ ಹೇಳ್ತಾರೆ. ಅವನು ನೋಡಿದ, ನೋಡ್ತಾನೆ, ಆಗ ತಾನೇ ಹುಟ್ಟಿದಂತಹ ಹಸಿಮೈಯ ಶಿಶು ಕೂತಿದೆ. ಅವನು ಅದನ್ನ ಪ್ರೀತಿಯಿಂದ ತಮ್ಮ ಅಗ್ರಹೀತ ಸ್ವೀಕಾರ ಮಾಡಿತಾನೆ. ಸ್ವೀಕಾರ ಮಾಡಿ ಮಾಡಿದ ಸರತ್ನಕಂ ತಮಗ್ರಹೀತ, ಬರೀ ಅದನ್ನ ಮಾತ್ರ ತಗೊಳ್ಳಿಲ್ಲ, ಆ ರತ್ನಗಳನ್ನು ಸ್ವೀಕಾರ ಮಾಡಿದ. ಆ ಮಗುವನ್ನು ಕೂಡ ಸ್ವೀಕಾರ ಮಾಡ್ತಾ ಇದ್ದಾನೆ. ಸ್ವೀಕಾರ ಮಾಡಿ ಏನ್ ಮಾಡಿದ?
ಚಕಾರ ಪುತ್ರಕಂ ನಿಜಂ, ಅವನನ್ನ ತನ್ನ ಮಗನನ್ನಾಗಿಯೇ ಬೆಳೆಸಿಬಿಟ್ಟ. ಹೀಗೆ ಸೂರ್ಯನಿಗೆ ಕುಂತಿಗೆ ಹುಟ್ಟಿದಂತಹ ಆ ಮಗು ಕರ್ಣ ಅರಮನೆಯಲ್ಲಿ ರಾಜಕುಮಾರನಾಗಿ ಸಕಲ ವಿಧವಾದಂತಹ ವೈಭವಗಳನ್ನ ಅನುಭವಿಸಬೇಕಾದಂತಹ ಒಬ್ಬ ಶಿಶು ಸಾಮಾನ್ಯ ಒಬ್ಬ ಸೂತನ ಮನೆಯಲ್ಲಿ, ರಥವನ್ನ ಓಡಿಸುವಂತ ಒಬ್ಬ ವ್ಯಕ್ತಿಯ ಮನೆಯಲ್ಲಿ ಬೆಳೆಯುವಂತಹ ಪರಿಸ್ಥಿತಿ ಬಂತು. ಅವನು ತನ್ನ ನಿಜಂ ಪುತ್ರಕಂ ಚಕಾರ, ತನ್ನ ಮಗನಂತೆ ಅವನನ್ನು ಮಾಡಿಕೊಂಡು ಬೆಳೆಸಲಿಕ್ಕೆ ಪ್ರಾರಂಭ ಮಾಡಿದ. ಮುಂದೆ ಸೂತೇನಾಧಿರಥೇನ ಲಾಲಿತ ತನುಹು ತದ್ಭಾರ್ಯೆಯ ರಾಧಯ ಸಂವೃದ್ಧೋ ನಿಖಿಲಾಃ ಶ್ರುತೀಃ ಅಧಿಜಗೌ ಶಾಸ್ತ್ರಾಣಿ ಸರ್ವಾಣಿ ಚ ಬಾಲ್ಯಾದೇವ ಮಹಾಬಲೋ ನಿಜಗುಣೈಃ ಸಂಭಾಸಮಾನೋ ವಸನ್ ನಾಮ್ನಾಸೌ ವಸುಷೇಣತಾಂ. ಅಗಮದಪ್ಯಾಸೀತ್ ಹ್ಯಮ ತದ್ವಸು. ಪದಚ್ಛೇದ. ಸೂತೇನ ಅಧಿರಥೇನ ಲಾಲಿತ ತನುಃ ತದ್ಭಾರ್ಯೆಯ ರಾಧಯ ಸಮೃದ್ಧ ನಿಖಿಲಾಹ ಶ್ರುತೀಹಿ ಅಧಿಜಗೌ ಶಾಸ್ತ್ರಾಣಿ ಸರ್ವಾಣಿ ಚ ಬಾಲ್ಯಾತ್ ಏವ ಮಹಾಬಲಃ ನಿಜಗುಣೈಃ ಸಂಭಾಸಮಾನಃ ಅವಸನ್ ನಾಮ್ನಾ ಅಸೌ ವಸುಷೇಣತಾಂ ಅಗಮತ್ ಅಪಿ ಆಸೀತ್ ಹಿ ಅಮಾ ತತ್ ವಸು. ಅವನ ಒಂದು ವಿಚಾರ ಏನಾಯ್ತು ಅಂತ ಒಂದೇ ಶ್ಲೋಕದಲ್ಲಿ, ದೊಡ್ಡ ಶ್ಲೋಕದಲ್ಲಿ ಆಚಾರ್ಯರು ನಮಗೆ ಸಂಗ್ರಹ ಮಾಡಿ ತಿಳಿಸಿಬಿಡ್ತಾರೆ. ಸರಿ, ಸೂತೇನ ಅಧಿರಥೇನ ಲಾಲಿತ ತನುಹು. ಅವನ ಹೆಸರೇನು? ಆ ಸೂತ ರಥ ಓಡಿಸುವಂತ ವ್ಯಕ್ತಿ ಹೆಸರೇನು ಅಂತ ಹೇಳಿದ್ರೆ ಅಧಿರಥ. ಅಧಿರಥ ಅಂತ ಒಳ್ಳೆ ಚೆನ್ನಾಗಿ ರಥವನ್ನು ಓಡಿಸುವಂತವನು ಅಂತ. ಅಂತಹ ಅಧಿರಥ ಸೂತ ಅವನನ್ನ ಲಾಲಿತ ತನುಹು, ಚೆನ್ನಾಗಿ ಲಾಲನೆ ಪಾಲನೆಯನ್ನು ಮಾಡಿ ಬೆಳೆಸ್ತಾ ಇದ್ದಾನೆ. ತದ್ಭಾರ್ಯೆಯ ರಾಧೆಯ, ಅವನ ಹೆಂಡತಿ, ಅಧಿರಥನ ಹೆಂಡತಿ ರಾಧಾ ಅಂತ. ಆ ರಾಧೆಯು ಕೂಡ ಅತ್ಯಂತ ಪ್ರೀತಿಯಿಂದಾಗಿ ಅವನನ್ನ ಸಮೃದ್ಧ, ಚೆನ್ನಾಗಿ ಬೆಳೆಸ್ತಾ ಇದ್ದಾಳೆ. ವೃದ್ಧ ಅಂತೇಳಿ ವರ್ಧನ, ಬೆಳೆಸೋದು ಅಂತ. ಸಮೃದ್ಧ ಚೆನ್ನಾಗಿ ಪ್ರೀತಿಯಿಂದಾಗಿ ತನ್ನ ಮಗು ಅಂತನೇನೆ ಪ್ರೀತಿಯಿಂದಾಗಿ ಬೆಳೆಸ್ತಾ ಇದ್ದಾಳೆ ಅಂತೆ. ಈ ಒಂದು ಕರ್ಣ ಮುಂದೆ ನಿಖಿಲಾಹ ಶ್ರುತಿ ಅಧಿಜಗೌ, ಎಲ್ಲ ವೇದಗಳನ್ನ, ಸುಮ್ಮನೆ ಯಾವುದೋ ಒಂದೆರಡು ವೇದಗಳನ್ನ ಸ್ವಶಾಖೆ ಅಧ್ಯಯನ ಮಾಡಲಿಲ್ಲ. ಅಖಿಲಾಹ ಶ್ರುತಿ ಎಲ್ಲ ವೇದಗಳನ್ನು ಕೂಡ ಅವನು ಅಧಿಜಗೌ ಅಧ್ಯಯನ ಮಾಡಿದ. ಶಾಸ್ತ್ರಾಣಿ ಸರ್ವಾಣಿ ಚ, ಸಮಸ್ತ ಶಾಸ್ತ್ರ ಗ್ರಂಥಗಳನ್ನು ಕೂಡ ಅಧ್ಯಯನ ಮಾಡಿದ ಕರ್ಣ. ಅಷ್ಟು ಮಾತ್ರ ಅಲ್ಲ, ಬಾಲ್ಯಾದೇವ ಮಹಾಬಲಃ. ಸಾಮಾನ್ಯವಾಗಿ ಬಲಿಷ್ಠರಾಗೋದು ಒಂದು ಹಂತದ ವಯಸ್ಸಾದ ಮೇಲೆ, ಯುವಕರಾದ ಮೇಲೆ. ಆದರೆ ಕರ್ಣ ಹಾಗಲ್ಲ, ಬಾಲ್ಯಾದೇವ ಮಹಾಬಲಃ, ಚಿಕ್ಕ ವಯಸ್ಸಿನಿಂದಲೇನೆ ಮಹಾಪರಾಕ್ರಮಶಾಲಿಯಾಗಿದ್ದ ಅಂತ. ಅದೇ ರೀತಿಯಾಗಿ ನಿಜಗುಣೈಹಿ ಸಂಭಾಸಮಾನಃ, ನಿಜಗುಣ ಅಂತ ಹೇಳಿದ್ರೆ ಒಳ್ಳೆ ಗುಣಶಾಲಿಯಾಗಿದ್ದ. ಹಿಂದೆ ಹೇಳಿದಂತೆ ಒಂದು ಸಹಜವಾಗಿ ಸೂರ್ಯ ಒಳ್ಳೆ ಗುಣಗಳಿದ್ದು, ಅದರ ಜೊತೆಗೆ ಪರಮಾತ್ಮನ ವಿಶೇಷವಾದಂತಹ ಆವೇಶ ಇದೆ. ರಾಮದೇವರ ಸೇವೆ ಮಾಡಿದ್ರಿಂದಾಗಿ ವಿಶಿಷ್ಟವಾದಂತಹ ಆವೇಶ ಇದೆ, ಪರಮಾತ್ಮನ ವಿಶೇಷ ಸನ್ನಿಧಾನ ಇದೆ. ಹಾಗಾಗಿ ಸಹಜವಾದಂತಹ ಒಳ್ಳೆಯ ಗುಣಗಳಿದ್ದು. ಅಲ್ಲಿ ಜನಾರ್ದನ ಆಚಾರ್ಯರು ವ್ಯಾಖ್ಯಾನ ಮಾಡ್ತಾರೆ, ಸ್ವಶೌರ್ಯವಾದ ಅನ್ಯಾದಿ ಗುಣೈಹಿ, ಶೌರ್ಯ ಮತ್ತು ಔದಾರ್ಯ. ವರದರಾಜಾಚಾರ್ಯರು ವ್ಯಾಖ್ಯಾನ ಮಾಡಬೇಕಾದ್ರೆ ನಿಜೈಹಿ ಸ್ವೀಯೈಹಿ ಔದಾರ್ಯಾದ್ಯೈಹಿ ಅಂತ ಹೇಳ್ತಾರೆ. ನಿಜ ಗುಣಗಳು ಅಂತ ಯಾವುದು ಗುಣಗಳು? ಒಳ್ಳೆಯ ಪರಾಕ್ರಮ, ಔದಾರ್ಯ. ನಾವು ಕೇಳ್ತೇವೆ ಇವತ್ತು ಕರ್ಣ ಅಂತ ಹೇಳಿ ಯಾವುದಕ್ಕೆ ಪ್ರಸಿದ್ಧ? ದಾನಕ್ಕೆ ಪ್ರಸಿದ್ಧ. ಔದಾರ್ಯ, ಯಾರು ಏನು ಕೇಳಿದ್ರು ಕೂಡ ಒಳ್ಳೆ ಕೊಡುವಂತಹ ಗುಣಗಳಿತ್ತು, ಔದಾರ್ಯ. ಹಾಗಾಗಿ ಚಿಕ್ಕ ವಯಸ್ಸಿನಿಂದಲೇ ಒಳ್ಳೆಯ ಪರಾಕ್ರಮಶಾಲಿಯಾಗಿದ್ದ, ಒಳ್ಳೆಯ ಪರಾಕ್ರಮ, ಔದಾರ್ಯ, ಒಳ್ಳೆಯ ಗುಣಗಳನ್ನ ಅವನು ತಾನು ಅಭ್ಯಾಸ ಮಾಡಿಕೊಂಡಿದ್ದ, ಸಹಜ ಬಂದ್ಬಿಟ್ಟಿತ್ತು. ಹೀಗೆ ನಿಜಗುಣೈಹಿ ಸಂಭಾಸಮಾನ, ಅವನ ಔದಾರ್ಯ ಮುಂತಾದ ಗುಣಗಳನ್ನ ಎಲ್ಲ ಕಡೆ ಹೊಳಿತಾ ಇದ್ದ ಅವನು. ಅಂದ್ರೆ ಅಷ್ಟು ಫೇಮಸ್ ಆಗ್ಬಿಟ್ಟಿದ್ದ. ಕರ್ಣ ಅಂದ್ರೆ ಭಾರೀ ಗುಣಶಾಲಿ, ಅವನ ತರ ಇರ್ಬೇಕು ಅಂತ ಹೀಗೆ ಆಗಿದ್ದ ಅವನು. ಕೊನೆಗೆ ಅವನಿಗೆ ಇನ್ನೊಂದು ನಾಮಕರಣವನ್ನು ಕೂಡ ಮಾಡ್ತಾರೆ.
ಏನ್ ಮಾಡಿದ್ರು? ವಸುಷೇಣತಾಂ, ವಸುಷೇಣ ಅಂತ ಕರಿತಾ ಇದ್ರು ಅವನ. ವಸುಷೇಣ ಅಂತ ಯಾಕೆ ಕರೆದ್ರು ಅಂತ ಹೇಳಿದ್ರೆ, ವಸು ಅಂತ ಹೇಳಿದ್ರೆ ಸಂಪತ್ತು, ದುಡ್ಡು, ಶೇಣ ಅಂದ್ರೆ ಜೊತೆಗಿರೋನು, ಕಟ್ಟಿಕೊಂಡವನು ಅಂತ. ಅಂದ್ರೆ ಕರ್ಣ ಅವರಿಗೆ ಮೊದಲು ಸಿಕ್ಕಿದ್ದೇ ದುಡ್ಡಿನ ಜೊತೆಗೆ, ಮುತ್ತುರತ್ನಗಳ ಜೊತೆಗೆ. ಹಾಗಾಗಿ ವಸುವಿನ ಜೊತೆಗೆ, ಸಂಪತ್ತಿನ ಜೊತೆಗೆ ನಮಗೂ ಈ ಮಗು ಸಿಕ್ಕಿದೆ ಅಂತ ಅವನಿಗೆ ವಸುಷೇಣ ಅಂತನೇನೆ ನಾಮಕರಣವನ್ನ ಮಾಡಿಬಿಟ್ರು. ಹೀಗೆ ವಸುಷೇಣತಾಂ ಅಗಮತ್ ಅಗಮತ್ ಆಸೀಧೀಮಾ ತದ್ವಸು ಅಂತ ಅಮ ಅಂತ ಇದೆ ಅಲ್ಲಿ ಪದಚ್ಛೇದವನ್ನ ಆಸಿ ಹಿ ಅಮ ಅಂತ ಮಾಡ್ಬೇಕು. ಅಮ ಅಂತಂದ್ರೆ ಜೊತೆಗೆ, ಜೊತೆಗೇನೆ ವಸು, ಆಸೀಧೀಮ ತದ್ವಸು, ತತ್ ಅಂತ ಹೇಳಿ ಆ ವಸು ಅಂದ್ರೆ ದುಡ್ಡು, ಸಂಪತ್ತು, ರತ್ನ ಮುತ್ತ ಅಂತ ಸಂಪತ್ತು. ಅಮ ಆಸೀತ್, ಅವನ ಜೊತೆಗೇನೆ ಇತ್ತು, ಜೊತೆಗೇನೆ ಸಿಕ್ಕಿದ್ದು. ಹಾಗಾಗಿ ಅವನೇನ್ ಮಾಡಿದ್ರು, ಅಸೌ ನಾಮ್ನ ವಸುಷೇಣತಾ ಮಗಮತ, ಹೆಸರು ಅವನದ್ದು ವಸುಷೇಣ ಅಂತ ಆಯ್ತು ಅಂತ ಕರಿತಾ ತಿಳಿಸ್ತಾ ಇದ್ದಾರೆ. ಹೀಗೆ ಆ ಕುಂತಿಯ ಪ್ರಥಮ ಪುತ್ರ ಸೂರ್ಯ ಜಗತ್ತಿನಲ್ಲಿ ಕರ್ಣ, ವಸುಷೇಣ ಎಂಬುದಾಗಿ ಪ್ರಖ್ಯಾತನಾದ. ಆದರೆ ರಾಜಕುಮಾರನಾಗಿ ಬೆಳೆಯಬೇಕಾದಂತ ಒಬ್ಬ ವ್ಯಕ್ತಿ ಸೂತನ ಮಗನಾಗಿ ಬೆಳೆಯಲಿಕ್ಕೆ ಶುರು ಮಾಡಿದ. ಒಟ್ಟಿನಲ್ಲಿ ಆ ಏನು ಕುಂತಿಯ ಕನ್ಯಾವಸ್ಥೆಯ ಒಂದು ವೃತ್ತಾಂತವನ್ನ ತಿಳಿಸಿ, ಜೊತೆಗೆ ಹುಟ್ಟಿದಂತಹ ಮಗನ ಕರ್ಣನ ವೃತ್ತಾಂತವನ್ನು ಕೂಡ ಆಚಾರ್ಯರು ನಮಗೆ ಸಂಕ್ಷಿಪ್ತವಾಗಿ ತಿಳಿಸಿಕೊಟ್ರು. ಇದಾದ ಮೇಲೆ ಅವರ ಮದುವೆಯ ಬಗ್ಗೆ ಹೇಳ್ತಾ ಇದ್ದಾರೆ. ನಮಗಿಲ್ಲಿ ಮೊದಲು ಹಿರಿಯನಾದಂತಹ ಧೃತರಾಷ್ಟ್ರ ಅವನ ವಿವಾಹದ ವಿಚಾರವನ್ನು ಕೇಳಿಕೊಂಡ್ವಿ. ಗಾಂಧಾರ ದೇಶದ ರಾಜಕುಮಾರಿ ಗಾಂಧಾರಿ ಜೊತೆಗೆ ವಿವಾಹವಾಯಿತು ಅಂತ. ಇನ್ನು ಉಳಿದವರು ಯಾರು? ಪಾಂಡು ಮತ್ತು ವಿದುರ. ಅವರ ವಿವಾಹದ ಬಗ್ಗೆ ಆಚಾರ್ಯರು ನಮಗೆ ತಿಳಿಸ್ತಾ ಇದ್ದಾರೆ. ವಾಸ್ತವಿಕವಾಗಿ ಮಹಾಭಾರತ ನೋಡಿದ್ರೆ ನಮಗೆ ಈ ಒಂದೊಂದು ಭಾಗಗಳು ಒಂದೊಂದು ಹತ್ತತ್ತು ಸಾವಿರ ಶ್ಲೋಕ ಆಗ್ಲಿ ಬರ್ತವೆ. ಕರ್ಣನ ವಿಚಾರ ಸ್ವಲ್ಪ ಪ್ರಾರಂಭದಲ್ಲಿ ಬರುತ್ತೆ, ಕುಂತಿ ಗರ್ಭವತಿಯಾದ ಹಾಗೆ ಹೀಗೆ ಅಂತ. ಮತ್ತವನು ಮುಂದೆ ಬೆಳೆದಂತ ವಿಚಾರ ಅದೆಲ್ಲ ಮತ್ತಿನ್ನೊಂದು ಯಾವುದೋ ಅರಣ್ಯ ಪರ್ವದಲ್ಲಿ, ವನ ಪರ್ವದಲ್ಲಿ ಬರುತ್ತೆ. ಹೀಗೆ ಒಂದೊಂದು ವಿಚಾರಕ್ಕೆ ಸುಮಾರು 10-15 ಸಾವಿರ ಶ್ಲೋಕಗಳಷ್ಟು ಡಿಫ್ರೆನ್ಸ್ ಇರುತ್ತೆ. ಆಚಾರ್ಯ ಅದನ್ನೆಲ್ಲ ನಮಗೆ ಸಂಗ್ರಹ ಮಾಡಿಕೊಟ್ಟು ಯಾವ ವಿಚಾರಗಳನ್ನ ನಮಗೆ ತಲೆಯಲ್ಲಿ ಇಟ್ಕೊಳ್ಳಿಕ್ಕೆ ಅನುಕೂಲವಾಗುವಂತೆ ನಮಗೆ ತಿಳಿಸ್ತಾ ಹೋಗ್ತಾರೆ. ಹೀಗೆ ಮುಂದೆ ಪಾಂಡು ಮತ್ತು ವಿದುರರ ಒಂದು ಮದುವೆ ಬಗ್ಗೆ ತಿಳಿಸ್ತಾ ಇದ್ದಾರೆ. ಅಥ ಕುಂತಿ ದತ್ತಾ ಸಾ ಪಾಂಡೋಃ ಸೋಪ್ಯೇತತಯ ಚಿರಂ ರೇಮೇ.
ಶೂರಾಚ್ಛೂದ್ರ್ಯಾಂ ಜಾತಾಂ ವಿದುರೋ ಅವಹದಾರುಣೀಂ ಗುಣಾಢ್ಯಾಂ ಸಹ. ಪದಚ್ಛೇದ. ಅಥ ಕುಂತಿ ದತ್ತಾ ಸಾ ಪಾಂಡೋಃ ಸಹ ಅಪಿ ಏತಯಾ ಚಿರಂ ರೇಮೆ ಶೂರಾತ್ ಶೂದ್ರ್ಯಾಂ ಜಾತಾಂ ವಿದುರಃ ಅವಹತ್ ಆರುಣೀಂ ಗುಣಾಢ್ಯಾಂ ಚ. ಸರಿ, ಈ ಕುಂತಿ ಮುಂದೆ ಯಾರನ್ನು ಮದುವೆ ಆದ್ಲು? ಕುಂತಿ ದತ್ತಾಸ ಪಾಂಡೋಹೋ. ಅಷ್ಟಕ್ಕೆ ಸ್ವಯಂವರ ಆಗುತ್ತೆ ಅಲ್ಲಿ. ಆ ಸ್ವಯಂವರದಲ್ಲಿ ಪಾಂಡು ಆ ಆ ಕುಂತಿ ಭೋಜನ ರಾಜನ ಮಗಳಾದಂತಹ ಕುಂತಿಯನ್ನ ಮದುವೆಯಾದ. ಹೀಗೆ ಅಥ ಕುಂತಿ ದತ್ತಾಸ ಪಾಂಡೋಹು, ಪಾಂಡುವಿಗೆ ಸಾ ದತ್ತ ಕೊಡಲ್ಪಟ್ಟಳು, ಅರ್ಥಾತ್ ಅವರಿಬ್ಬರ ಮದುವೆಯಾಯಿತು, ಕುಂತಿ ಮತ್ತು ಪಾಂಡು ರಾಜನ ಮದುವೆಯಾಯಿತು. ಸಹ ಅಪಿ ಏತಯ ಚಿರಂ ರೇಮೆ, ಆ ಪಾಂಡು ಮಹಾರಾಜನು ಕೂಡ ಆ ಕುಂತಿ ದೇವಿಯ ಒಟ್ಟಿಗೆ ವಿಶೇಷವಾದ ಅನೇಕ ವರ್ಷಗಳ ಕಾಲ ರಮಣ ಮಾಡಿದ, ಭೋಗವನ್ನು ಮಾಡಿದ, ಸುಖವಾಗಿ ಇದ್ದಾರೆ ಇಬ್ರು. ಈ ಕಡೆ ವಿದುರ ಇದ್ದ. ವಿದುರ ಯಾರನ್ನು ಮದುವೆಯಾದ? ಶೂರಾತ್ ಶೂದ್ರ್ಯಾಂ ಜಾತಾಂ, ಶೂರರಾಜ. ಅರ್ಥಾತ್ ಶೂರ ಅಂದ್ರೆ ಯಾರು? ಹಿಂದೆ ನಾವು ಕೇಳಿದ್ವಲ್ಲ, ಕುಂತಿಯ ನಿಜವಾದ ತಂದೆ, ಕುಂತಿ ಅವಳ ಜನ್ಮ ಕೊಟ್ಟಂತಹ ತಂದೆ ಯಾರು? ಶೂರರಾಜ. ಅವಳನ್ನ ಮುಂದೆ ತಾನು ಕುಂತಿ ಭೋಜರಾಜನಿಗೆ, ತನ್ನ ಸ್ನೇಹಿತ ಸೋದರತ್ತೆ ಮಗನೂ ಆದಂತಹ ಕುಂತಿ ಭೋಜರಾಜನಿಗೆ ದತ್ತು ಕೊಟ್ಟಿದ್ದ. ಸೊ ಇಲ್ಲಿ ಏನಾಯ್ತು, ಆ ಶೂರರಾಜನಿಗೆ ಶೂದ್ರ್ಯಾಂ ಜಾತಾಂ, ತನ್ನ ಒಬ್ಬ ದಾಸಿಯಲ್ಲಿ ಹುಟ್ಟಿದಂತಹ ಒಬ್ಬ ಮಗಳಿದ್ದಳು, ಅವಳ ಹೆಸರು ಆರುಣಿ ಅಂತ. ಶೂರರಾಜನಿಗೆ ಒಬ್ಬ ದಾಸಿ ಸ್ತ್ರೀಯಲ್ಲಿ ಹುಟ್ಟಿದಂತಹ ಮಗಳು ಆರುಣಿ ಅಂತ. ಅವಳು ಒಳ್ಳೆಯ ಗುಣಾಢ್ಯ, ಉತ್ತಮವಾದಂತಹ ಗುಣಶಾಲಿಯಾದಂತಹ ಹೆಣ್ಣು. ಹೇಗೆ ಶೂರರಾಜನ ಮಗಳಾದಂತಹ ಕುಂತಿ ಎಷ್ಟು ಗುಣಶಾಲಿಯಾಗಿದ್ದಳೋ, ಈ ಆರುಣಿ ಕೂಡ ಅಷ್ಟೇ ಒಳ್ಳೆಯ ಗುಣಶಾಲಿಯಾಗಿದ್ದಳು. ಅಂತಹ ಗುಣಾಢ್ಯಾಂ ಆರುಣಿ, ಒಳ್ಳೆ ಗುಣಶಾಲಿಯಾದಂತಹ ಆರುಣಿಯನ್ನ ವಿದುರಹ ಅವಹತ್, ವಿದುರ ಮದುವೆಯಾದ. ಹೀಗೆ ಒಂದು ರೀತಿ ನೋಡಿದರೆ ಆರುಣಿ ಮತ್ತು ಕುಂತಿ ಅಕ್ಕ ತಂಗಿಯರು.
ಹೀಗೆ ಕುಂತಿ ಮತ್ತು ಪಾಂಡುರಾಜನ ಮದುವೆಯಾಯಿತು. ಈ ಕಡೆ ವಿದುರ ಮತ್ತು ಆರುಣಿಯರ ಮದುವೆ ಆಯಿತು. ಹೀಗೆ ಮೂರು ಜನರು ಮದುವೆ ಆಗ್ಬಿಡ್ತು. ಧೃತರಾಷ್ಟ್ರ, ಗಾಂಧಾರಿ, ಪಾಂಡು, ಕುಂತಿ, ವಿದುರ, ಆರುಣಿ, ಇಷ್ಟು ಜನರ ಮದುವೆ ಆಯಿತು. ಪಾಂಡುವಿಗೆ ನಾವು ಇನ್ನೊಂದು ಮದುವೆ ಆದಂತ ವಿಚಾರವನ್ನು ಕೂಡ ಕೇಳ್ತೇವೆ. ಅದು ಯಾರು ಅಂತ ಹೇಳಿದ್ರೆ ಮಾದ್ರಿ. ಆ ಮಾದ್ರಿ ಯಾರು, ಆ ಮಾದ್ರಿಯ ತಂದೆ ಯಾರು, ಮಾದ್ರಿಯ ಸಹೋದರ ಯಾರು ಅನ್ನುವಂಥ ವಿಚಾರವನ್ನ ಮತ್ತೆ ಮುಂದೆ 163ನೇ ಶ್ಲೋಕದಿಂದ ಆಚಾರ್ಯ ತಿಳಿಸ್ತಾ ಹೋಗ್ತಾರೆ. ಆ ಒಂದು ವಿಚಾರವನ್ನ ಮತ್ತೆ ಮುಂದಿನ ಪಾಠದಲ್ಲಿ ನೋಡೋಣ ಎಂಬುದಾಗಿ ಹೇಳ್ತಾ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣಮಸ್ತು.
ಆಚಾರ್ಯ, ಇದು ಈ.